ಕನಸಲ್ಲ.
ಕನ್ಸಲ್ಲಿ.
ಸತ್ಯನ ಯಾರು ರಿಯಾಲಿಟಿಲಿ ಎಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ಅವಳು ಕನಸಲ್ಲಿ ಅಂತ ಹೇಳೋದು. ಒಂದು ಹೀರೋಯಿನು ನಿಮ್ಮ ಮನ್ಸು ಅಂತ ಅವೆಲ್ಲ ಹೇಳದ್ನಲ್ವಾ, ಹೀರೋಯಿನ್ ನಿಮ್ಮ ಮನಸ್ಸು, ಆ ಮನಸ್ಸು ಸತ್ಯನ ಜೊತೆ ಸೇರಬೇಕು ಅಂದ್ರೆ ಬರೀ ಕನ್ಸಲ್ಲಿ ಮಾತ್ರನೇ ಆಗೋದು. ರಿಯಾಲಿಟಿಲಿ ಸೇರಕ್ಕೆ ಹೋಗ್ಬಿಟ್ರೆ ಅವ್ರು ದೇವರಾಗ್ಬಿಡ್ತಾರೆ. ಅರ್ಥ ಆಯ್ತಾ?
ಒಂದ್ಸಲ ನೀನ್ ಈ ಸುಂದರವಾದ ಮುಖ ಅವನಿಗೆ ತೋರಿಸಿ I love you ಅಂತ ಹೇಳ್ಬಿಡಿ.
ಅಗೇನ್ ಇಲ್ಲಿ ಕನ್ಫರ್ಮಿಂಗ್ that heroine ಅವ್ರ ಫ್ರೆಂಡ್ ಏನಿದ್ದಾರೆ, ಕಾನ್ಫಿಡೆನ್ಸ್ ಅಥವಾ ಧೈರ್ಯ ಅಂತ ಇಂಡೈರೆಕ್ಟ್ ಆಗಿ ರೆಪ್ರೆಸೆಂಟೇಷನ್. Because ನಿಮ್ಗೆ ಯಾವಾಗ ನೀವು ಕಾನ್ಫಿಡೆಂಟ್, ನಾನು ನೋಡೋಕೆ ಚೆನ್ನಾಗಿದ್ದೀನಿ, ನಾನು ನೋಡೋಕ್ಕೆ ಸುಂದರವಾಗಿದ್ದೀನಿ, ಈ ಕಾನ್ಫಿಡೆನ್ಸ್ ಇಟ್ಕೊಂಡು ನೀವು ಯಾರ ಹತ್ರ ಬೇರೆ ಹತ್ರ ಹೋಗ್ಬಿಟ್ಟು ನಿಮ್ಮ ಫೀಲಿಂಗ್ಸ್ನ ಹೇಳ್ಕೊಳ್ಳೋಕೆ ಟ್ರೈ ಮಾಡ್ತೀರಾ, that means you are ready and you are, ನಿಮಗೆ ಆ ಧೈರ್ಯ ಇದೆ ಅವ್ರಿಗೆ ಹೋಗಿ ಹೇಳ್ಕೊಳ್ಳೋ ಅಷ್ಟು. ಅದನ್ನೇ ಇಲ್ಲಿ ಪೋರ್ಟ್ರೇ.
ಕುತ್ತಿಗೆ ಕೊಯ್ಕೋ.
ಹೀರೋಯಿನ್ ಫ್ರೆಂಡ್ ಧೈರ್ಯ ಅಂದಮೇಲೆ ಅದಕ್ಕೆ ಭಯನೂ ಪಟ್ಕೊಂತಲ್ಲ. ಲಿಟ್ರಲಿ ಯಾರು ಚಾಕು ತೋರ್ಸೋರು ಭಯ ಪಟ್ಕೋಬೇಕು. ಈ ಹುಡುಗಿ ಭಯನೇ ಪಟ್ಕೋತಲ್ಲ, ಅರ್ಥ ಮಾಡ್ಕೊಳ್ಳಿ. That means that ಅವಳು ಧೈರ್ಯ ಅಂತಾನೆ ಅವಾಗಲಿಂದ ನಾನು ಅದಕ್ಕೆ ಹೇಳ್ತಾ ಇರೋದು. ಅದನ್ನ ಇಂಗ್ಲೀಷಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಅಥವಾ ಕಾನ್ಫಿಡೆನ್ಸ್ ಅಂತಾನು ಕನ್ಸಿಡರ್ ಮಾಡ್ತಾರೆ ಕೆಲವೊಬ್ಬೊಬ್ರು. ಓವರ್ ಕಾನ್ಫಿಡೆನ್ಸ್ ಇಲ್ಲ, ಕಾನ್ಫಿಡೆನ್ಸ್ ಹೇಳ್ತಾರೆ. ಅದು
ಭಯ ಆಗುತ್ತಲ್ಲ? ಹಾ, ನಂಗೂ ಅದೇ ತರ ಕಣೆ.
ಭಯ ಆಗುತ್ತಲ್ವ ನನಗೂ ಹಂಗೆ. ಸೊ ಮನ್ಸೇ ಭಯ, ಭಯನೇ ಮನ್ಸು. ಮನ್ಸಲ್ಲಿರೋ ಭಯ ಈ ಯಾವಾಗ ಈಚೆ ಬಂದ್ಬಿಡುತ್ತೋ ಅವಾಗ ಎಲ್ಲ ಸರಿ ಹೋಗ್ಬಿಡುತ್ತೆ ಅನ್ನೋದನ್ನ ತೋರ್ಸೋದಕ್ಕೋಸ್ಕರ ಈ ಸೀನ್ ಬರೋದು ಎಕ್ಸ್ಪೆಷಲಿ.
ಅವನೇನಾದ್ರೂ ಇಲ್ಲ ಅಂದ್ರೆ ಸತ್ತೇ ಹೋಗ್ತೀನಿ ನಾನು.
ಕಮಿಂಗ್ ಅವಳೇ ಇದು ಕಂಡ್ರೆ ಮನಸ್ಸು. ಈ ಸೀನ್ ಎಲ್ಲ ನಾನು ಹೇಳೋ ಅಗತ್ಯನೇ ಇಲ್ಲ, ನಿಮ್ಗೆ ಎಷ್ಟು ಸರಿ ಹೇಳಿದ್ರು ಅಷ್ಟೇ. ನೀವು ತಲೆ ಓಡಿಸಲ್ಲ, ನಾನೇ ಓಡಿಸಿ ಓಡಿಸಿ ನಿಮ್ಗೆ ಹೇಳ್ಬೇಕು that heroine ನನ್ನ ಹತ್ರದೇನು ಮನಸ್ಸು. ಸಿ ಎಷ್ಟು ನೀಟಾಗಿ ಡೀಟೇಲಿಂಗ್ ಮಾಡೋಳೆ. ಅವನಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ. ಯಾವ್ದು ಹೇಳೋದು? ನಿಮ್ಮ ಮನ್ಸು ಹೇಳೋದು, ನಿಮ್ಮ ತಲೆ ಹೇಳಲ್ಲ ಇವೆಲ್ಲ.
ಬಟ್ ಸಾಯೋ ಧೈರ್ಯ ಬರುತ್ತಲ್ಲ, ಅವಾಗ ನಾನು ಅವ್ನಿಗೆ ಹೇಳ್ತೀನಿ.
ಯಾವಾಗ ಸಾವಿನ ಭಯ ಹೋಗ್ಬಿಡುತ್ತೋ ಮನುಷ್ಯ ಅವನ ಲಿಮಿಟ್ನ ಕ್ರಾಸ್ ಮಾಡ್ಬಿಟ್ಟು ಏನು ಬೇಕಾದ್ರೂ ಸಾಧನೆ ಮಾಡ್ತಾನೆ. ಮನುಷ್ಯನಿಗಿರೋದು ಒಂದೇ ಭಯ, ಅದು ಸಾವು. ಸತ್ತೋಗ್ಬಿಟ್ರೆ ಏನಾಗ್ಬಿಡುತ್ತಲ್ಲಪ್ಪ, ನನ್ನ ಲೈಫ್ ಹಾಳಾಗ್ಬಿಡುತ್ತಲ್ಲಪ್ಪ, ನನ್ಗೆ ಏನೋ ಆಗ್ಬಿಡುತ್ತಲ್ಲಪ್ಪ ಅಂತ ಅನ್ಕೊಂಡು ಬದುಕ್ತಿರ್ತೀರ. ಯಾಕೆಂದ್ರೆ ನೀವು ಸತ್ತೋಗ್ಬಿಡ್ತೀನಿ ಅಂತ ಭಯ. ಯಾವಾಗ ನೀವು ಸತ್ತೋಗ್ತೀನಿ ಅನ್ನೋ ಭಯ ಹೋಗ್ಬಿಡುತ್ತೋ ನೀವು ಏನು ಬೇಕಾದ್ರೂ ಮಾಡ್ಬೋದು, ಲಿಮಿಟ್ಲೆಸ್. ಯಾವುದನ್ನು ಮುಚ್ಚು ಮರೆ ಇಲ್ಲದೆ ಓಪನ್ ಆಗಿ ಸೆನ್ಸರ್ ಇಲ್ಲದೆ ಬದುಕೋ ಕೆಪಾಸಿಟಿ ಇರುತ್ತೆ.
ಇವನಾಗ್ ಇವನೇ ನನ್ನ ಹುಡ್ಕೊಂಡ್ ಬಂದು ಯಾಕೆ I love you ಅಂತ ಹೇಳ್ತಿಲ್ಲ?
ಸಿಂಪಲ್, ಅವನಾಗ ಅವನೇ ನಿಮ್ಮ ಹತ್ರ ಯಾವತ್ತೂ ಬರಲ್ಲ, ನೀವೇ ಬೇರೆಯವ್ರ ಹತ್ರ ಹೋಗ್ಬೇಕು. ಹೇಳ್ತಿಲ್ವಾ ಈ ಕ್ಯಾರೆಕ್ಟ್ರು ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಮನ್ಸು ಯಾವ ಥರ ಅಂದರೆ, ನಿಮ್ಮ ಮನ್ಸು ಹೋಗ್ಬೇಕು ಸತ್ಯನ ಹುಡಿಕೊಂಡು. ಸತ್ಯ ಯಾವತ್ತು ನಿಮ್ಮನ್ನು ಹುಡಿಕೊಂಡು ಬರಲ್ಲ. ನೀವು ಯಾವತ್ತಿದ್ರು ಸತ್ಯನ ಹುಡಿಕೊಂಡು ಹೋಗ್ತೀರ ಹೊರತು ಸತ್ಯ ಯಾವತ್ತೂ ನಿಮ್ಮನ್ನು ಹುಡಿಕೊಂಡು ಬರಲ್ಲ.
ಮೆಂಟ್ಲು ಅನ್ನಿಸ್ತಿದ್ದಾನೆ ಕಣೆ.
ಯೋಚನೆ ಮಾಡಿ, ನಿಮ್ಮ ಮನಸ್ಸೇ ನಿಜವಾದ ಮೆಂಟ್ಲು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನೀವೇ ಈ ಥರ ಕಿತ್ತೋಗಿರೋ ಐಡಿಯಾಗಳನ್ನ ಯೂಸ್ ಮಾಡ್ಬಿಟ್ಟು ಅದು ಸರಿ ಇದು ಸರಿ ಇಲ್ಲ, ಅವನು ನಾನು ಲವ್ ಮಾಡ್ತಾ ಇದ್ದೀನಿ, ಅವನು ಯಾಕೆ ನಾನು ಲವ್ ಮಾಡ್ತಾ ಇಲ್ಲ, ಇಂಥ ಕಿತ್ತೋಗಿರೋ ಐಡಿಯಾಗಳೆಲ್ಲ ನಿಮ್ಮ ಮನಸ್ಸೇ ಕೊಡೋದು. ಅದಕ್ಕೆ ಭಯ, ಹಿಂಗಾಗ್ಬಿಟ್ರೆ ಏನಾಗ್ಬಿಡುತ್ತೆ, ಹಂಗಾಗ್ಬಿಟ್ರೆ ಏನಾಗ್ಬಿಡುತ್ತೆ, ಇದಾಗ್ಬಿಟ್ರೆ ಏನಾಗ್ಬಿಡುತ್ತೆ, ಬರೀ ಯೋಚನೆ ಮಾಡ್ಕೊಂಡೆ ಕೂತಿರುತ್ತೆ ಹೊರತು ಕೆಲಸ ಮಾಡಲ್ಲ. ಅದನ್ನೇ ಮಾಡ್ತಾ ಇರೋದಿಲ್ಲಿ. ಆ ಹೀರೋಯಿನ್ ಅಷ್ಟೇ, ಚೂರು ಧೈರ್ಯ ತೋರಿಸ್ಬಿಟ್ಟು ಹೋಗ್ಬಿಟ್ಟು ಪ್ರಪೋಸ್ ಮಾಡ್ಬಿಟ್ಟಿದ್ರೆ ಈ ಸ್ಟೋರಿನೇ ನಡೀತಿರಲಿಲ್ಲ. ಆದ್ರೂ ಬರೀ ಯೋಚನೆ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಎಕ್ಸೈಟ್ಮೆಂಟ್, ಅವನು ಹತ್ರನೂ ಬಂದಿಲ್ಲ, ನಾನು ಫೀಲ್ ಮಾಡ್ತಾ ಇದ್ದೀನಿ ಅನ್ಕೊಂಡು ಕೂತ್ಕೊಂಡು ಫೀಲಿಂಗಲ್ಲೇ ಸತ್ತೋದು.
ವೀಲ್ ಚೇರ್ ಬರ್ತಾವ್ರೆ. ಎಸ್ಪೆಷಲಿ ಇಲ್ಲಿವರೆಗೂ ಅವರೆಲ್ಲೂ ಅವ್ರ ಹೆಸರನ್ನ ಮೆನ್ಷನ್ ಮಾಡಿಲ್ಲ, ಅವರು ಹೇಳ್ಕೊಂಡಿಲ್ಲ. ಇದನ್ನ ತಲೆಯಲ್ಲಿ ಇಟ್ಕೋಬೇಕು ನೀವು. ಇದ್ರ ಜೊತೆಗೆ ಸಾಧು ಕೋಕಿಲ ಅವ್ರನ್ನ ತೋರಿಸ್ತಾರೆ. ಎಷ್ಟೋ ಸಾಧು ಕೋಕಿಲ ಅವ್ರನ್ನ ಮೀಡಿಯಾ ಮೀಡಿಯಾ ಅಂದ್ಬಿಟ್ಟು ತಲೆ ಕೆಡಿಸ್ಬಿಟ್ಟವ್ರು, ಅದಕ್ಕೆ ನೀವು ಅದನ್ನೇ ಅನ್ಕೊಂಬಿಟ್ಟಿದ್ರು. ಆ್ಯಕ್ಚುಲಿ ಸಾಧು ಕೋಕಿಲ ಅವರು ಮೀಡಿಯಾ ಅಲ್ಲ, ಸಾಧು ಕೋಕಿಲ ಅವ್ರು ಬಂದ್ಬಿಟ್ಟು ನಗು. ಡಿಫ್ರೆನ್ಸ್ ಏನು ಅಂದರೆ, ಈ ಸೀನಲ್ಲಿ ಯಾಕೆ ಸಾಧು ಕೋಕಿಲ ಅವ್ರು ವೀಲ್ ಚೇರ್ನ ತಳ್ಕೊಂಬರ್ತಾರೆ ಅಂದರೆ ಸಿಂಪಲು, ನಮ್ಮ ಹೀರೋ ಎಷ್ಟೇ ಒದೆ ತಿನ್ಕೊಂಡ್ ಬಂದ್ರೂ ಒಂದು ಜನಕ್ಕೆ ನಾವು ಮೋಸ ನಗು ತೋರಿಸ್ತೀವಿ ಗೊತ್ತಾ, ಫೇಕ್ ಲಾಫ್ ಅಂತ ನಗು ಅಥವಾ ಫೇಕ್ ನಗು ಅಂತನೂ ಹೇಳ್ಬೋದು, ಸುಳ್ಳಿನ ನಗು. ಎಷ್ಟೇ ಒದೆ ತಿನ್ಕೊಂಡಿರ್ಬೋದು ಅಥವಾ ನಮ್ಮ ಮನಸ್ಸಲ್ಲಿ ಎಷ್ಟೇ ಬೇಜಾರಿರ್ಬೋದು ಅಥವಾ ಎಷ್ಟೇ ಪ್ರಾಬ್ಲಮ್ಸ್ಗಳಿದ್ರು ಜನರ ಮುಂದೆ ನಾವೆಲ್ಲರೂ ನಾವು ಚೆನ್ನಾಗೇ ಇದ್ದೀವಿ ಅನ್ನೋ ಥರ ತೋರಿಸ್ಕೊಂಡು ಓಡಾಡ್ತೀವಲ್ಲ, ಅದನ್ನೇ ಇಲ್ಲಿ ಪೋರ್ಟ್ರೇ ಮಾಡೋದು ಸಿಂಪಲ್ ಆಗಿ. ಎಲ್ಲೂ Upendra ಅವರು ಅವ್ರಿಗೆ ಅವರೇ ಹೆಸರು ಇಟ್ಕೊಂಡಿಲ್ಲ, ನನ್ನ ಹೆಸರು ಸತ್ಯ ಕಂಡ್ರೋ ನೋಡ್ರೋ ಅಂತ ಎಲ್ಲೂ ಹೇಳಿಲ್ಲ. ಇಲ್ಲಿ ಜನರೇ ಅವನನ್ನ ಸತ್ಯ ಸತ್ಯ ಅಂತ ಕರ್ದಿ ಕರ್ದಿ ಅವನಿಗೆ ಹೆಸರು ಇಟ್ಟಿರೋದು. ಇದನ್ನ ತಲೆಯಲ್ಲಿ ಇಟ್ಕೋಬೇಕು ನೀವು. ಫಸ್ಟ್ ಆಫ್ ಆಲ್ ಎಲ್ಲೂ ಮೆನ್ಷನ್ ಮಾಡಿಲ್ಲ ಸ್ಟಾರ್ಟಿಂಗಲ್ಲಿ, ಈಗಲೇ ಮೆನ್ಷನ್ ಮಾಡಿರೋದು, ಈಗಲೇ ಅದನ್ನ ಇಂಪಾರ್ಟೆನ್ಸ್ ಬಂದಿರೋದು, ಅರ್ಥ ಮಾಡ್ಕೋಬೇಕು ನೀವು ಇದನ್ನ. ಸಾಂಗ್ನ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ, because ಇದರಲ್ಲಿ ತುಂಬ ಎಲಿಮೆಂಟ್ಸ್ ಇದೆ, ನಾನು ಸ್ಟೋರಿನ ಬ್ರೇಕ್ ಮಾಡ್ದಂಗೆ ಅನ್ಸುತ್ತೆ, ಬಟ್ it's okay, ಇದಕ್ಕೆ ಸಪ್ರೇಟ್ ವಿಡಿಯೋ ಮಾಡೋಣ. ಸದ್ಯಕ್ಕೆ ಸ್ಟೋರಿ ಮೇಲೆ ಫೋಕಸ್ ಮಾಡೋಣ. ಓಕೆ,
ಇದು ನಮ್ಮ family business.
Simple family business. Politics is all about family business. ಯಾಕಂದರೆ ಫ್ಯಾಮಿಲಿ ಇರೋರೇ ಎಲ್ಲರೂ ಪೊಲಿಟಿಕ್ಸಲ್ಲಿ ಇರ್ತಾರೆ. ಅದು ಯಾರ ಬಗ್ಗೆ ಮಾತಾಡ್ತಾರಂತ ನಿಮಗೂ ಗೊತ್ತು, ನನಗೂ ಗೊತ್ತು, ನಾನು ಹೇಳೋಕೆ ಹೋಗಲ್ಲ, ಯಾಕೆ ಬೇಕು ನನ್ನ ಮೇಲೆ ಏನಾದ್ರು ಬಂದ್ಬಿಡುತ್ತೆ.
ಬಡವರು ಮಕ್ಕಳು ಬೆಳೀಲಿ ಬೆಳೀಲಿ.
ಬಡವ್ರ ಮಕ್ಕಳು ಬೆಳೀಲಿ, ಇದು ಲಿಟ್ರಲಿ ಒಬ್ಬ ಮಹಾನ್ ನಟ ಹೇಳಿದ್ದು ಡೈಲಾಗ್ನ ಒಂದು ಯಾವುದೋ ಫಂಕ್ಷನಲ್ಲಿ, ಅದನ್ನ ಇಲ್ಲಿ ಯೂಸ್ ಮಾಡ್ಕೊಂಡವ್ರೆ.
ಮಕ್ಕಳು ತುಳಿಸ್ಕೊಂಡು ಆಲ್ರೆಡಿ ಕುಳ್ಳರಾಗಿದ್ದಾರೆ, ಎಲ್ಲರನ್ನೂ ಕುಳ್ಳರ್ ಮಾಡ್ತೀನಿ.
ಬೆಳೀತಾರೆ ಗೊತ್ತಾ, ಏನೋ ಸಕ್ಸಸ್ಫುಲ್ ಆಗಿದ್ದೀವಿ ಏನೋ ಬೆಳೀತಾ ಇರ್ತಾರೆ. ಅಂಥವ್ರು ಇನ್ನೂ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ತಿಮಿಂಗ್ಲಗಳು ಬಂದು ತಿನ್ಕೋತವೆ ಅಥವಾ ತುಳಿದ್ಬಿಟ್ಟು ಸಾಯಿಸ್ತವೆ ಅನ್ನೋದನ್ನು ತೋರ್ಸೋದಕ್ಕೋಸ್ಕರನೇ ಈ ರವಿಶಂಕರ್ ಈ ಡೈಲಾಗ್ ಹೇಳೋದು, ಅವ್ರು ಬೆಳೀಲಿ ನಾನು ತುಳಿತೀನಿ ಅಂತ. ಸೊ ನೀವೆಷ್ಟೇ ಕಷ್ಟಪಟ್ಟು ಮೇಲೆ ಹೋಯ್ತಿದ್ರು ಯಾವನೊಬ್ಬ ಕೂತಿರ್ತಾನೆ, ಅವ್ನು ಬಂದ್ಬಿಟ್ಟು ತುಳಿತಾ ಇರ್ತಾನೆ ನಿಮ್ಮನ್ನ. ನೀನು ಬೆಳೆಯೋಕೆ ಬಿಟ್ಬಿಟ್ರೆ ನಾನೇನು ತುಳ್ಕೊಂಡು ಹೊಂಟೈತೆ, ನೀನು ತುಳಿಯೋಕೆ ಮುಂಚೆ ನಾನೇ ನೀನು ತುಳಿದು ಬಿಡ್ತೀನಿ ಅಲ್ಲ,
ಪವರ್ ನನ್ನ ಹತ್ರ ಇದೆ ಅಂತ ನಿಮ್ಮೆಲ್ಲರೂ ಬಾಡಿ ತೋರಿಸಿ ಅವನಿಗೆ ಹೇಳಿ.
ನನ್ನ ಹತ್ರ ಐತೆ ಅಂದ್ಬಿಟ್ಟು ನಿಮ್ಮ ಬಾಡಿ ತೋರಿಸಿ. ಬಾಡಿ ಅಂದರೆ ಏನು ಗೊತ್ತಾ, ನಾನು ಎಷ್ಟು ಜನ ಹುಡುಗರನ್ನ ಕರ್ಕೊಂಬಂದು ನಿನಗೆ ಒಡೆಸ್ಬಿಟ್ಟು ನಿನ್ನ ಬಾಯಿ ಮುಚ್ಚಿಸ್ತೀನಿ, ಅದನ್ನೇ ಇಲ್ಲಿ ತೋರಿಸಿರೋದು. ಅದನ್ನೇ ತಾನೇ ಮಾಡೋದು ಜನ. ಅದೇ ನನ್ನ ಹತ್ರ ಪವರ್ ಐತೆ ಅಂದ್ಬಿಟ್ಟು ಪವರ್ ಹೆಸರಲ್ಲಿ ನಿನಗೆ 4 ಜನ ರೌಡಿಗಳನ್ನ ಕಳಿಸ್ಬಿಟ್ಟು ನಿನ್ಗೆ ನಾ ಕೈ ಕಾಲು ಮುರಿಸ್ತೀನಿ, ಆಗ ನೀನು ತೆಪ್ಕೈತಿಯ ಅಷ್ಟೇ. That is what is trying to say. ಇಷ್ಟ ತನಕ ನೀವೇನು ನೋಡಿದ್ರಲ್ಲ ಅದೆಲ್ಲ positive side of the story. ಈಗ ನೆಗೆಟಿವ್ ಸೈಡ್ ಆಫ್ the ಸ್ಟೋರಿನೂ ನೋಡಬೇಕು. ಇದು ನಿಮಗೆ ಅರ್ಥ ಆಗಿಲ್ಲ ಎಷ್ಟೊಂದು ಜನಕ್ಕೆ ಲಾಜಿಕ್ ಏನು ಅಂತ. ಈಗ ಒಬ್ಬ ಮನುಷ್ಯನಲ್ಲಿ ಒಳ್ಳೇದು ಕೆಟ್ಟದ್ದು ಎರಡೂ ಇರುತ್ತೆ. ಅದನ್ನು ನೀವು ಯಾವುದನ್ನು ಜಾಸ್ತಿ ಯೂಸ್ ಮಾಡ್ತಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಈ ಪಿಕ್ಚರು ಕೂಡ ಇದನ್ನು ಪೂರ್ತಿ ನೋಡಿದವ್ರಿಗೆ ಅರ್ಥ ಆಗೋದು ಒಳ್ಳೇದು ಕೆಟ್ಟದ್ದು. ಅದಕ್ಕೆ ಅವ್ರು ನೋಡಿ ಸ್ಕ್ರೀನ್ ಒಳಗಡೆ ಒಂದು ಈ ಕಡೆ ಒಂದು ಈ ಕಡೆ ಒಂದು ಎರಡೆರಡು ಎರಡೆರಡು ಇರುತ್ತೆ. ಸೊ ಇದ್ರ ರೆಪ್ರೆಸೆಂಟೇಷನ್ ಏನು ಅಂದರೆ ಒಳ್ಳೇದು ಕೆಟ್ಟದ್ದು ಎರಡೂ ಇರುತ್ತೆ ಒಬ್ಬ ಮನುಷ್ಯನಲ್ಲಿ. ಅದನ್ನು ಯಾವುದು ಜಾಸ್ತಿ ಯೂಸ್ ಮಾಡ್ಕೋತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟ ತನಕ ಒಳ್ಳೆ ಸೈಡು ನೋಡಿ ವೈಟ್ ವೈಟಾಗಿ, ಈಗ ಬ್ಲ್ಯಾಕ್ ಬ್ಲ್ಯಾಕಾಗಿ ಡಾರ್ಕ್ನೆಸ್ನ ನೋಡ್ತೀರಾ. Simple logic. ಅದಕ್ಕೆ ಫುಲ್ ಕತ್ಲೆ ಕತ್ಲೆ. ಇಷ್ಟ ತನಕ ಬೆಳಗ್ಗೆ ಹೊತ್ತು ನಡೀತಿತ್ತು, ಇದು ರಾತ್ರಿ ಹೊತ್ತು ನಡೀತೈತೆ. ಸ್ವಲ್ಪ ತಲೆ ಓಡಿಸೋದು ನಿಮಗೂ ಗೊತ್ತಾಗುತ್ತೆ ಏನು ನಡೀತೈತೆ.
ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಅಕ್ಷಿತ್ ಅವರು ಇರೋ ಆ ಸರೌಂಡಿಂಗ್ ಏನಿದೆ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಅವ್ರು ಹಾಕೊಂಡಿರೋ ಡ್ರೆಸ್ ಕೂಡ ಬ್ಲ್ಯಾಕ್ ಡ್ರೆಸ್ ಇದೆ. ಸೊ ರೆಪ್ರೆಸೆಂಟೇಷನ್ ಏನು, ಅವರು ಈಗ ನೆಗೆಟಿವ್ ಝೋನ್ ಒಳಗಡೆ ಇದ್ದಾರೆ. ಆ ನೆಗೆಟಿವ್ ಝೋನ್ ಒಳಗಡೆ ಇರೋ ಅಕ್ಷಿತ್ ಅವರು ಕನ್ಸು ಕಾಣ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ರೆಪ್ರೆಸೆಂಟೇಷನ್ ಆಗಿ ತೋರಿಸಿರೋದು.
ನಾನು ನನ್ನ ಹೆಂಡತಿ ಆಶ್ರಯ ಕೊಟ್ಟಿದ್ವಿ.
ಅಕ್ಷಿತ್ ಅವ್ರ ಕ್ಯಾರೆಕ್ಟರ್ ಏನು ಹೇಳ್ತಾ ಇದ್ದಾರೆ ಅದಕ್ಕೂ ಈ ಸೀನ್ಗೂ ಸಂಬಂಧನೇ ಇಲ್ಲ. ಆಶ್ರಯ ಕೊಟ್ಟಿದ್ವಿ ಅಂತ ಹೇಳ್ತಾರೆ, ಮತ್ತೆ ರೋಡಲ್ಲಿ ಯಾಕೆ ಅವ್ರವ್ರೆ ಮತ್ತೆ ಅವರು? It makes no sense, right? ಸ್ವಲ್ಪ ಲಾಜಿಕಲ್ ಯೋಚನೆ ಮಾಡಿ, ಏನೋ ನಡೀತೈತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ರೈಟ್?
12 ಗಂಟೆಗೆ ಹುಟ್ಟಾನೆ, 12 ಗಂಟೆಗೆ ಸರಿಯಾಗಿ ಹುಟ್ಟಾನೆ. ಆ ಮಹಾತಾಯಿಯ ಹೊಟ್ಟೆಲಿ
Is saying ಕಲ್ಕಿ ಹುಡ್ತಾನೆ, ಕಲ್ಕಿ ಹುಡ್ತಾನೆ. ಅಗೇನ್ ಅವಾಗಲೇ ಹೇಳಿದ್ದು 12 ಏನಪ್ಪ ಅದು ಆ ಟೈಮಿಗೆ ಏನಾದ್ರು ಹುಟ್ಬಿಟ್ರೆ ಅವ್ನು ಕಲ್ಕಿ ಆಗಿರ್ತಾನೆ ಅಂತಂದ್ರು ಫಸ್ಟು. ಈಗ 12 ಗಂಟೆಗೆ ಹುಡ್ತಾನೆ ಅಂತ ಅಂದ್ರು. So it is all his own interpretation. ಅವ್ನಿಗೇನು ಅನ್ನಿಸ್ತು ಅನ್ನೋದನ್ನ ಅವ್ನು ಹೇಳ್ತಾವನೆ ಹೊರ್ತು ಅಲ್ಲಿ ನಿಜವಾಗ್ಲೂ ನಡೆಯುತ್ತಾ ಇಲ್ವಾ ಅನ್ನೋದೇ ಕ್ವಶನ್ ಆಗಿ ಉಳ್ಕೊಳ್ಳೋದು ಲಾಸ್ಟ್ ತನಕ.
ಅವನು ಸತ್ಯವಂತನಾಗ್ತಾನೆ, ಸತ್ಯಯುಗ ತರ್ತಾನೆ, ಸಮಾಜದಲ್ಲಿ ಒಳ್ಳೆ ಹೆಸರು ಪಡಿತಾನೆ.
ಇಷ್ಟ ತನಕ ಇವರು ನಾನು ಇಷ್ಟು ಗಂಟೆಗೆ ಹುಟ್ಬಿಟ್ರೆ ಇವ್ನು ನಿಜವಾಗ್ಲೂ ಕಲ್ಕಿ ಆಗ್ಬಿಡ್ತಾನೆ ಅಂತ ಅಂತಾರೆ. ಆರಾಮ್ ಇಷ್ಟೊತ್ತಿಗೆ ಹುಡ್ತಾನೆ, ನಾನು 101% ಗ್ಯಾರಂಟಿ ಕೊಡ್ತೀನಿ, ನೀನು ಇಷ್ಟೊತ್ತಿಗೆ ಹುಡ್ತಾನೆ ಅಂತ ಹೇಳ್ತಾರೆ. ಎರಡೂ ವರ್ಕೌಟ್ ಆಗಲ್ಲ. ಮೂರನೇದು ಏನು ಮಾಡ್ತಾರೆ, ಪೂರ್ತಿ ದೋಸೆನ ತಿರ್ವಾಕ್ಬಿಡ್ತಾರೆ. ತಿರ್ವಾಕ್ಬಿಟ್ಟು 5 ನಿಮಿಷ ಮುಂಚೆ ಹುಟ್ಬಿಟ್ಟವನೇ ಅವನು ಸತ್ಯವಂತನಾಯ್ತಾನೆ, ಸತ್ಯಯುಗ ತತ್ತಾನೆ ಅಂತ ಹೇಳ್ತಾರೆ. ಬಟ್ ಅದ್ರ ಅರ್ಥ ಕಲ್ಕಿನ ತಾನೆ, ನಿಜವಾದ ಕಲ್ಕಿನ ತಾನೇ ಸತ್ಯಯುಗ ತಗೊಬರೋದು, ಸತ್ಯವಂತನಾಗೋದು. ಇನ್ನು ಮಿಕ್ದವರೆಲ್ಲ ಸುಳ್ರು ಸುಳ್ರಾಗಿ ಬದುಕ್ತಾ ಇರ್ತೀವಿ. ಅದನ್ನೇ ಅವ್ರು ಹೇಳ್ಕೊಂಡಿರೋದು, ಅದನ್ನೇ ನಾವು ನಂಬ್ಕೊಂಡು ಬದುಕ್ತಾ ಇದೀವಿ. ಇದನ್ನೇ ತೋರ್ಸಕ್ಕೆ ಟ್ರೈ ಮಾಡೋದು ಈ ಪಿಕ್ಚರಲ್ಲಿ. ಈ ಸೀನ್ ಲಿಟ್ರಲಿ ಮೀನಿಂಗೇ ಅದು. ನೀವು ಹೆಂಗೆ ಅವ್ನು ಯಾವನೋ ಒಬ್ಬ ಅವನವನೇ ಬುದ್ಧಿವಂತ ಅನ್ಕೊಂಡಿರೋನು ಇಲ್ದೇ ಇರೋ ಶಾಸ್ತ್ರಗಳು ಹೇಳ್ಬಿಟ್ಟ ಅದನ್ನ ನೀವು ನಂಬ್ಕೊಂಡು ಕುತ್ಕೊಬಿಟ್ಟಿದ್ರೆ ಕಲ್ಕಿ ಬರ್ತಾನೆ ನಮ್ಮನ್ನೆಲ್ಲ ಕಾಪಾಡ್ತಾನೆ ಅಂತ.
ಗಡಿಯಾರನೇ ನಿಧಾನ ಕೂಡಿದ್ರೆ ಈಗ್ಲೇ 12 ಗಂಟೆ ಆಗಿದ್ರೆ?
ಕಲ್ಕಿ ಬರ್ತಾನೆ ಅಂತ ಕಾಯ್ಕೊಂಡು ಕೂತ್ಕೊಳ್ರಿ, ಕಲ್ಕಿ ಬಂದಾಗ ನೀವು ಈಸ್ಕೊಂಡಾಗ ಅನ್ನೋ ಥರ ಇದು ಈ ಪರ್ಟಿಕ್ಯುಲರ್ ಸೀನ್ ಅವ್ರು ತೋರಿಸ್ತಾ ಇರೋದು. ಅಗೇನ್ ಇಲ್ಲಿ ಅಕ್ಷತ್ ಅವ್ರ ಹೆಂಡತಿ ಕ್ಯಾರೆಕ್ಟರ್ ಅವರು ಕರೆಕ್ಟಾಗಿ ಮಾತಾಡ್ತಾರೆ. ಏನಂತ, ಇದನ್ನ ಹೆಂಗೆ ನಾವು ನಂಬ್ಕೊಂಡು ಕೂತ್ಕೊಳ್ಳೋದು, ಯಾವಾಗ ಬೇಕಾದ್ರೆ ಯಾವ ಟೈಮ್ ರೋಡು, ಎಸ್ಪೆಷಲಿ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಇತ್ತೀಚೆಗೆ ಆಲ್ಮೋಸ್ಟ್ ಈಗ ಒಂದು 20, 30, 40 ಇಯರ್ಸ್ ಅಂಡೂ ಇರಬೇಡ, ಆಲ್ಮೋಸ್ಟ್ 100 ಇಯರ್ಸಿಂದ ವೆಸ್ಟರ್ನ್ ಕಲ್ಚರ್ನ ತುಂಬ ಫಾಲೋ ಮಾಡ್ತಾ ಇದ್ದೀವಿ. ಎಸ್ಪೆಷಲಿ ಅವ್ರ ಟೈಮಿಂಗ್ ಸಿಸ್ಟಮ್ನ, ಅವರು ಡೇಟಿಂಗ್ ಸಿಸ್ಟಮ್ನ ಇಟ್ಕೊಂಡ್ಬಿಟ್ಟು ನಾವು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾ ಇದೀವಿ ನಮ್ಗೆ ಅದೇ ಅರ್ಥ ಆಗ್ತಾಯಿಲ್ಲ. ನಾವು ಇಂಡಿಯನ್ ಕಲ್ಚರ್ನ ಫಾಲೋ ಮಾಡಿದ್ರೆ, ನಾನೆಲ್ಲೋ ಕೇಳ್ದಂಗಿತ್ತು ಅಥವಾ ನೋಡ್ದಂಗಿತ್ತು ಅನ್ಸುತ್ತೆ, ದಟ್ ಯಾರೋ ಎಲ್ಲೋ ಯಾವ್ದ್ರಲ್ಲೋ ಇನ್ಸ್ಟಾಗ್ರಾಮಲ್ಲೋ ಯೂಟ್ಯೂಬಲ್ಲೋ ಹಾಕಿದ್ರು ದಟ್ ನಮ್ಮ ಇಂಡಿಯನ್ ಕಲ್ಚರ್ ಪ್ರಕಾರ ನಾವು ಆಲ್ರೆಡಿ 75 ಅಥವಾ 100 ಇಯರ್ಸ್ ಮುಂದೆಲಿದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ಇವು ನಾವು ವೆಸ್ಟರ್ನ್ ಕಲ್ಚರ್ನ ಫಾಲೋ ಮಾಡ್ತೀವಿ. ವೆಸ್ಟರ್ನ್ ಕಲ್ಚರ್ ಇಟ್ಕೊಂಡು ಅದರಲ್ಲಿ ಪಂಚಾಂಗ ಮಾಡಿ ಅವ್ರು ಅದರಲ್ಲೆಲ್ಲ ತಲೆ ಬುಡ ಹೊಡೆಸಿ ಇದು ಆಯ್ತದೆ ನಿಮ್ದು ಅದಾಯ್ತದೆ ಅಂತ ಹೇಳ್ತಾವ್ರಲ್ಲ, ಅದು ಯಾವ ಲಾಜಿಕ್ ಮೇಲೆ? ಅದು ಅವ್ರು ಹೇಳಿದ್ ಕರೆಕ್ಟಾಗೈತೆ, ಇದು ಕರೆಕ್ಟಾಗೈತೆ. ಇದೇ ಮೂಮೆಂಟ್ನ ಇಟ್ಕೊಂಡು ಒಂದು ಕ್ವಶನ್ ಮಾರ್ಕ್ ಉಳ್ಕೊಳ್ಳುತ್ತೆ. ಅಕಸ್ಮಾತ್ ನಾವು ಅನ್ಕೊಂಡಿದ್ಕಿಂತ ಇವನೇ ನಿಜವಾದ ಕಲ್ಕಿ ಆಗಿದ್ರೆ ಏನು ಮಾಡ್ತೀರಾ ಅಂತ ಅವ್ರ ಹೆಂಡತಿ ಹೇಳೋದು, ಅದೊಂದು ಕ್ವಶನ್ ಮಾರ್ಕ್ ಉಳ್ಕೊಂಡಿರುತ್ತೆ ಅಕ್ಷತಾ ತಲೆ ಒಳಗಡೆ. ಅವ್ರೀಗ ಜಸ್ಟ್ ಆಗಿದ್ರೆ ಅಂತ ಅವ್ರ ಇಮ್ಯಾಜಿನೇಷನ್ಗೆ ಹೋಗೋದು, ಅವಾಗಲೇ ಬರೋದು ಈ ಸೀನು ಲಿಟ್ರಲಿ.
ಇವನೇ ಕಲ್ಕಿ ಭಗವಾನ್ ಅವತಾರ ಆಗಿದ್ರೆ?
ಈ ಸೀಕ್ವೆನ್ಸ್ ನೀವು ಅರ್ಥ ಮಾಡ್ಕೊಂಡ್ರೆ ಅಕ್ಷತ್ ಅವರು ಸುಮ್ಮನೆ ಒಂದು ಡೌಟಲ್ಲಿ ಅನ್ಕೋತಾರೆ, ಅಕಸ್ಮಾತ್ ಸತ್ಯನೇ ಕಲ್ಕಿ ಆಗಿದ್ರೆ ಅಂತ. ಅವಾಗ ಈ ಸೀಕ್ವೆನ್ಸ್ ಬರುತ್ತೆ. ಈ ಸೀಕ್ವೆನ್ಸ್ ಬಂದಾಗ ಬ್ರೈನ್ ತೋರಿಸ್ತಾರೆ. ರೆಪ್ರೆಸೆಂಟೇಷನ್ ಏನು, ಇದು ಅಕ್ಷತ್ ಅವ್ರ ತಲೆ ಒಳಗಡೆ ಒಂದು ಹುಳ ತರ ಬಂದಿದ್ದು, ಆ ಹುಳ ಹೆಂಗೆ ಕೊರ್ಕೊಂಡು ಕೊರ್ಕೊಂಡು ಅದು ತೂತ್ ಮಾಡಿ ಮಾಡಿ ಒಂದು ಪೂರ್ತಿ ಗುಹೆನೇ ಕಟ್ಕೊಂಡ್ಬಿಟ್ಟೈತೆ. ಆ ಗುಹೆ ಒಳಗಡೆ ಏನೇನು ನಡೆಯುತ್ತೆ ಅನ್ನೋದು ಈ ಸೀಕ್ವೆನ್ಸ್ ನೀವು ನೋಡಿದ್ದೀರಲ್ಲ. ಒಳಗಡೆ ಎಷ್ಟು ಕೇಜ್ಗಳಿರುತ್ತೆ, ಎಲ್ಲರನ್ನೂ ಕೂಡ ಹಾಕಿರ್ತಾರೆ, ಆಮೇಲೆ ಒಳಗಡೆ ಕಲ್ಕಿ ಇರ್ತಾನೆ, ಅವ್ನು ಈಚೆ ಬರ್ತಾನೆ, ಹೆಂಗ್ ಬರ್ತಾನೆ ಅನ್ನೋದನ್ನ ತೋರ್ಸಕ್ಕೆ ಈ ಸೀಕ್ವೆನ್ಸ್
ಸೈಕೋ ಗ್ಯಾಂಗ್ಸ್ಟರ್ ಮಾರಕಾಸ್ತ್ರಗಳಿಂದ ಹೊಡೆದಾಡ್ಕೊಂಡಿದ್ದಾರೆ ಸರ್.
ಅರ್ಥ ಮಾಡ್ಕೊಂಡಿದ್ದೀರಾ. ಇಲ್ಲೊಂದು ಸೀನ್ ಬರುತ್ತೆ ದಟ್ ಯಾರೋ ಸೈಕೋ ಗ್ಯಾಂಗ್ಸ್ಟರ್ಸ್ಗಳು ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡ್ತಿದ್ರು, ಅದಕ್ಕೆ ಅವರು ಏನೋ ಅನೌನ್ಸ್ಮೆಂಟ್ ಬರುತ್ತಲ್ಲ, ಈ ಅನೌನ್ಸ್ಮೆಂಟ್ ಬರ್ಬೇಕಾದ್ರೆ ಸುತ್ತಮುತ್ತ ಸಿಚುವೇಶನ್ ನೀವು ನೋಡ್ತಾ ಇದ್ರೆ ಅಲ್ಲೆಲ್ಲ ತುಂಬ ಓಲ್ಡ್ ಎಕ್ವಿಪ್ಮೆಂಟ್ಸ್ ಇರೋ ಥರ ಕಾಣಿಸುತ್ತೆ. ರೆಪ್ರೆಸೆಂಟೇಷನ್ ಅಂದರೆ ಏನು, ನಾವು ಎಷ್ಟು ಇಂಡಿಯಾನ ಡೆವಲಪ್ಡ್ ಕಂಟ್ರಿ ಅಂತ ಹೇಳ್ತೀವಲ್ವಾ, ಅದು ಯೂಸ್ ಮಾಡ್ತಾ ಇರೋದೆಲ್ಲ ಓಲ್ಡ್ ಎಕ್ವಿಪ್ಮೆಂಟ್ಸೇ. ಲೈಕ್ TV ಇರ್ಬೋದು ಅಥವಾ ರೇಡಿಯೋ ಇರ್ಬೋದು, ಇವನ್ ವಾಕಿ ಟಾಕಿ ಇರ್ಬೋದು, ತುಂಬ ಔಟ್ಡೇಟೆಡ್ಗಳನ್ನ ಇಟ್ಕೊಂಡು ಕಳ್ಳರು ಹಿಡಿಬೇಕು ಅಂತ ಪ್ಲ್ಯಾನ್ ಮಾಡ್ತಿರ್ತೀವಿ. ಕಳ್ಳರು ಅಪ್ಡೇಟೆಡ್ ವರ್ಷನ್ನ ಯೂಸ್ ಮಾಡ್ತಿರ್ತಾರೆ, ನಾವು ಪೊಲೀಸ್ಗಳು ಹೆಂಗೆ ಹಿಡಿತೀರಾ, ಅದು ಒಂದು ಮೀನಿಂಗ್ ಇರ್ಬೋದಲ್ಲಿ. ಅದಕ್ಕೆ ಅವರು ಸಿಂಬಾಲಿಕ್ ಆಗಿ ಆ ರೆಪ್ರೆಸೆಂಟೇಷನ್ ಇನ್
ಎಲ್ಲರೂ ಅಲರ್ಟ್, ಬಿ ಅಲರ್ಟ್ ಸರ್.
ಸೇಯಿಂಗ್ ಎಲ್ಲ ಅಲರ್ಟ್ ಆಗಿರಿ ಅಂತ ಹೇಳ್ತಾರೆ. ಇಲ್ಲಿ ತುಂಬ ಸಿಂಬಾಲಿಕ್ ಆಗಿ ಹೇಳಕ್ ಟ್ರೈ ಮಾಡೋರೆ. ಏನಕ್ಕೆ ಅಂದ್ರೆ ಅಲರ್ಟ್ ಆಗಿರಿ ಅಂತ ಹೇಳ್ತಾ ಇರೋದು ಜನಕ್ಕಲ್ಲ ಅಥವಾ ಪೊಲೀಸ್ ಆಫೀಸರ್ಸ್ಗೆಲ್ಲ, ಕಳ್ಳರುಗಳಿಗೆ. ಅದನ್ನ ಒಂದು ರೆಪ್ರೆಸೆಂಟೇಷನ್. ಇನ್ನೊಂದೇನು ಗೊತ್ತಾ, ಪೊಲೀಸ್ ಅವ್ರು ಆಚೆ ಕಡೆ ಅವರೇ, ಒಳಗಡೆ ಕಳ್ಳರವ್ರೆ. ಇದು ಒಂದು ಸಿಂಬಾಲಿಕ್ ರೆಪ್ರೆಸೆಂಟೇಷನ್. ಇದ್ರ ಅರ್ಥ ಏನು ಅಂದ್ರೆ, ಈ ಪೊಲೀಸ್ ಅವ್ರುಗಳು ಕಳ್ಳರು ಅಂದ್ರೆ ಹೊರ್ಗಡೆಯಿಂದ ನೋಡೋಕೆ ಪೊಲೀಸ್ ಅವ್ರ ಥರ ಇರ್ತಾರೆ, ಬಟ್ ಒಳಗಡೆ ಕಳ್ಳರೇ ಅಲ್ವಾ, ಗಳಿಗೆ ಡ್ಯಾಮೇಜ್ ಆಗಿರುತ್ತೆ. ಆ್ಯಂಡ್ Upendra ಅವರು ಕೂಡ ಆ ಕ್ಯಾರೆಕ್ಟ್ರು ಅಲ್ಲೇ ಹೊಡಿತಾನೆ. ಅಬ್ಸರ್ವ್ ಮಾಡಿ ನಿಮಗೂ ಗೊತ್ತಾಗುತ್ತೆ. ಒಬ್ಬ ಕಣ್ಣು ಏಟಾಗಿದ್ರೆ ಅವ್ರ ಕಣ್ಣಿಗೆ ಕುಕ್ಕೋದು, ಇನ್ನೊಬ್ಬ ಕಿವಿ ಏಟಾಗಿದ್ರೆ ಕಿವಿಗೆ ಹೊಡೆಯೋದು, some part similar. So representation ಏನು ಅಂದರೆ ಆ ಪೊಲೀಸೇ ನಿಜವಾದ ಕಳ್ಳರು. ಹೊರಗಡೆಯಿಂದ ನೋಡೋಕೆ ಪೊಲೀಸ್ಗಳ ಥರ ಇದ್ರು, ಬಟ್ ನಿಜವಾದ ಕಳ್ಳರು ಅವ್ರುಗಳದೇ.
ಗ್ಯಾಂಗ್ಸ್ಟರ್ಸ್, ಮಾನ್ಸ್ಟರ್ಸ್, ಡೈನೋಸರ್ಸ್ ಬೇಕಾಗಿಲ್ಲ.
ಸಿಂಪಲು. ಇಲ್ಲಿ ಲಿಟ್ರಲಿ ಫಿಲಮ್ ಇಂಡಸ್ಟ್ರಿಗೆ ಉರಿಸ್ತಾವ್ರೆ, ರೋಸ್ಟ್ ಮಾಡ್ತಾವ್ರೆ ನಿಮ್ಮ ಪ್ರಕಾರ ಹೇಳೋದಾದ್ರೆ. ಸೊ ಇಲ್ಲಿ ಅವ್ರಿಗೆ ಗ್ಯಾಂಗ್ಸ್ಟರ್ಸ್ಗಳು ಮಾಡೋಕ್ಕಾಗಿಲ್ಲ. ಇಲ್ಲಿ ಎಷ್ಟೊಂದು ಜನ ಗ್ಯಾಂಗ್ಸ್ಟರ್ ಮೂವೀಸ್ಗಳು ಮಾಡ್ತಿರ್ತಲ್ಲ, ಅವ್ರನ್ನ ರೆಪ್ರೆಸೆಂಟೇಷನ್. ಮಾನ್ಸ್ಟರ್, ಇಲ್ಲಿ ಒಬ್ಬರೇ ಮಾನ್ಸ್ಟರ್ ಇರೋದು ಅದು ಯಾರು ಅಂತ ಗೊತ್ತು, <laughs> ಯಶ್. ಸೊ ಅವ್ರ ಬಗ್ಗೆ ಹೇಳಿದ್ದು. ನೆಕ್ಸ್ಟು ಡೈನೋಸರ್, ಅಫ್ಕೋರ್ಸ್ ಅವರು ಕೂಡ ಪ್ರಭಾಸ್, ಸರಿನಾ, ಅವ್ರ ಬಗ್ಗೆ ಇಂಡೈರೆಕ್ಟಾಗಿ ರೋಸ್ಟ್ ಮಾಡಿರೋದು. ಈ
ನಿಮ್ಮಲ್ಲಿ ಬದುಕುಳಿಯೋ ಒಬ್ಬ ಸರ್ವೈವರ್ ಬೇಕು.
ಜೇಲ್ ಇದ್ದಂಗೆ ಇಲ್ಲ, ಅದಕ್ಕೆ ಅದನ್ನು ತೋರಿಸವ್ರೆ. ಈ ಜೇಲು ಏನಿದೆ ಇಲ್ಲಿ ಬೇಡದಿರೋ ವಸ್ತುನೆಲ್ಲ ಇಲ್ಲೇ ಇಟ್ಕೋಬೇಕು, ಬೇಕಾಗಿರೋ ವಸ್ತು ಆಚೆ ಬರಬೇಕು ಅನ್ನೋದು ಇಂಡೈರೆಕ್ಟಾಗಿ ರೆಪ್ರೆಸೆಂಟೇಷನ್ ಮಾಡ್ತಾ ಇರೋದು. ನಿಮ್ಮಲ್ಲಿರೋ ಎಲ್ಲ ಕೆಟ್ಟ ಗುಣಗಳು ತಲೆ ಉಳ್ಕೋಬೇಕು, ಈಚೆ ಬರಬಾರ್ದು ಅಂತಾನೆ ತೋರಿಸ್ತಾ ಇರೋದು ಅವ್ರು. ಇಲ್ಲಿ ಲಿಟ್ರಲಿ ಈ ಸೀಕ್ವೆನ್ಸು ಇದನ್ನ ಪೂರ್ತಿ ಬ್ರೈನ್ ಎಲ್ಲೆಲ್ಲಿ ಕಾಣಿಸ್ಕೊತೋ ಅದನ್ನು ಇದೇ ರೆಪ್ರೆಸೆಂಟೇಷನು. ಅವನು ಅದು ಆಮೇಲಿಂದ ಬರುತ್ತಲ್ಲ, ಅವನು ಸತ್ಯ ಒಳಗೆ ಸೇರ್ಕೊಂಡ್ಮೇಲೆ ಅದು ಹೆಂಗೆ ಈಚೆ ಬರ್ತಾನೆ, ಆ ಪೂರ್ತಿ ಸೀಕ್ವೆನ್ಸ್ ಏನಿದೆ ಅದನ್ನ ಅಲ್ಲೇ ಬಿಟ್ಬಿಟ್ಟು ಬರ್ತಾನೆ. ಅದಕ್ಕೆ ಅವನು ದೇವರಾಗೋಗಿರ್ತಾನೆ. ನೋಡಿ, ನಿಮ್ಗೆ ಅರ್ಥ ಆಗ್ಲಿಲ್ಲ, ಇದು ಎಲ್ಲ ಇಲ್ಲೇ ಸ್ಟಾರ್ಟ್ ಆಗೋದು. ಬಟ್ ಇಲ್ಲೇ ಯಾರು ಬಿಟ್ಬಿಟ್ಟು ಬರ್ತಾರೋ ಅವ್ನು ದೇವರಾಗ್ಬಿಡ್ತಾನೆ. ಅದನ್ನ ಇಲ್ಲಿ ಸೀಕ್ವೆನ್ಸ್ ಆಗಿ ಈ ಪರ್ಟಿಕ್ಯುಲರ್ ಸೀನ್ಗೋಸ್ಕರನೇ ಈ ಬ್ರೈನ್ನ ತೋರಿಸಿರೋದು. ಬ್ರೈನ್
ನಿಮ್ಮಂತ ತುಂಬಾ ಒಳ್ಳೆಯವರು, ದೇವರಂತವ್ರೇ ನನ್ನ ಟಾರ್ಗೆಟ್.
ಒಂದು ಇನ್ನರ್ ವರ್ಲ್ಡು, ಒಂದು ಔಟರ್ ವರ್ಲ್ಡ್ ಎರಡೈತೆ. ಎಷ್ಟೋ ನನಗೆ ಇಲ್ಲೇ ಕನ್ಫ್ಯೂಸ್ ಆಗ್ಬಿಟ್ಟಿರೋದು. ನನಗೆ ಇದು ಗೊತ್ತಾಯ್ತು, ಆದರೆ ನಿಮ್ಗೆ ಯಾರಿಗೂ ಗೊತ್ತಾಯ್ತಲ್ಲ, ನಂಗೆ ಅದೇ ಬೇಜಾರಾಯ್ತದು. ಈ ಇನ್ನರ್ ವರ್ಲ್ಡಲ್ಲಿ ಏನಿದೆ, ಅಲ್ಲಿ ಅಪ್ಪ ಅಮ್ಮ ಗುರು ಮತ್ತು ಆ ಹುಡುಗ ಕೂತಿರ್ತಾರೆ, ಅಬ್ಸರ್ವ್ ಮಾಡಿ. ಇದೇ ಸೇಮ್ ಸೀಕ್ವೆನ್ಸು ಔಟ್ಸೈಡ್ ಅಂದರೆ ಔಟರ್ ವರ್ಲ್ಡಲ್ಲಿ ಏನು ನಡೀತಾ ಇರುತ್ತೆ, Upendra ಅವರು ಅವ್ರ ಮೂರು ಜನನ ಅಪ್ಪ ಅಮ್ಮ ಗುರುನ ಮರಕ್ಕೆ ಕಟ್ಟಾಕ್ಬಿಟ್ಟು ಆ ಹುಡುಗಂಗೆ ಬುದ್ಧಿಪಾಠ ಹೇಳ್ತಿರ್ತಾರೆ. ಎರಡೂ ಸೇಮೇ ಕ್ವಶನ್, ಓನ್ಲಿ ಡಿಫ್ರೆನ್ಸ್ ಏನು ಅಂದರೆ ಒಂದು ಔಟರ್ ವರ್ಲ್ಡಲ್ಲಿ ನಡೀತಾ ಇರುತ್ತೆ, ಒಂದು ಇನ್ನರ್ ವರ್ಲ್ಡಲ್ಲಿ ನಡೀತಾ ಇರುತ್ತೆ. ಈ ಸೀಕ್ವೆನ್ಸ್ನ ತುಂಬ ತಲೆಯಲ್ಲಿ ಇಟ್ಕೊಂಡು ನೀವು ಇದನ್ನ ಪ್ರೋಗ್ರೆಸ್ ಮಾಡಿದ್ರೆ ಒಂದು ಐಡಿಯಾ ಸಿಗುತ್ತೆ. ಈಗ ಎರಡು ಬೇರೆ ಬೇರೆ ಅಂತ ಗೊತ್ತಾಗೋದಕ್ಕೋಸ್ಕರ ಇನ್ನೂ ಒಂದು ಚಿಕ್ಕ ಸಿಂಬಾಲಿಸಮ್ ಯೂಸ್ ಮಾಡೋರೆ. ಆ ಚಿಕ್ಕ ಸಿಂಬಾಲಿಸಮ್ ಏನು ಅಂದರೆ ಅವ್ರು ಯೂಸ್ ಮಾಡೋ ವೆಪನು, ಅವ್ರು ಯೂಸ್ ಮಾಡೋ ಔಟರ್ ವರ್ಲ್ಡಲ್ಲಿ ಯೂಸ್ ಮಾಡೋ ವೆಪನೇ ಬೇರೆ, ಇನ್ನರ್ ವರ್ಲ್ಡ್ ಒಳಗಡೆ ಬರೋ ವೆಪನೇ ಬೇರೆ. ಎರಡೂ ಕತ್ತಿನೇ ಆಗಿದ್ರು ಡಿಸೈನ್ ಬೇರೆ ಬೇರೆ ಐತೆ. ಇದು ತುಂಬ ಮೈಕ್ರೋ ಲೆವೆಲ್ ಡೀಟೇಲಿಂಗ್ ಒಳಗಡೆ ಹೋದಾಗ ಗೊತ್ತಾಗುತ್ತೆ.
ಸ್ವಲ್ಪ ಡೌಟ್ ಬಂದ್ರು ಇಲ್ಲಿ ಕರ್ಕೊಂಬಂದ್ ಕೂಡ ಹಾಕ್ತೀನಿ.
ತುಂಬ ಒಳ್ಳೆಯವ್ರು ಅನ್ಸಿದ್ರೆ ಇಲ್ಲಿ ಕರ್ಕೊಂಬಂದು ಕೂಡಾಕ್ತೀನಿ ಅಂತ ಯಾಕಂತಿದ್ದು ಬ್ರೈನ್ ಒಳಗಡೆ ನೋಡಿ, ನೀವು ಯಾವಾಗ ಒಳ್ಳೆಯವರು ಅಂತ ಅನ್ಸ್ಕೊಂಡಿರ್ತೀರೋ ಅಥವಾ ಒಳ್ಳೇದು ಮಾಡಬೇಕು ಅನ್ಕೋತೀರೋ ಅಲ್ಲಿ ನಿಮಗೆ ಎಷ್ಟೊಂದು ಕ್ವಶನ್ಸ್ಗಳು ಕಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕೆಂದರೆ ನಾನಿರೋ ಪ್ರಪಂಚದಲ್ಲಿ ಬರೀ ಕೆಟ್ಟೋರೇ ಇರಬೇಕಾದ್ರೆ ನಾನು ಒಳ್ಳೇದು ಮಾಡೋಕೆ ಹೋಗ್ತಾ ಇದ್ದೀನಿ, ಬಟ್ ನನ್ನ ಲೈಫ್ ಯಾಕೆ ಉಲ್ಟಾ ಹೋಗ್ತೈತೆ, ನಾನು ಯಾಕೆ ಇದನ್ನು ಮಾಡ್ತಾಯಿದ್ದೀನಿ, ಹಂಗಾರೆ ನಾನು ಮಾಡ್ತಾ ಇರೋದು ತಪ್ಪಾ, ನಾನು ಮಾಡ್ತಾ ಇರೋದು ಸರಿನಾ, ಈ ಥರ ಎಷ್ಟೊಂದು ಕ್ವಶನ್ಸ್ಗಳು ಬರುತ್ತೆ. ಆ ಕ್ವಶನ್ಸ್ಗಳು ನೀವು ಒಳ್ಳೆ ಅಂತಾನೆ ಅಷ್ಟೊಂದು ನಿಜವಾಗ್ಲೂ ಒಳ್ಳೆನಾದರೆ ಅದಕ್ಕೆ Upendra ಅವ್ರ ಆ ಕ್ಯಾರೆಕ್ಟರ್ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಮನ್ನ ಇದರಲ್ಲಿ ಕರ್ಕೊಂಡು ಹೋಗುತ್ತೆ. ಏನಂತಾರೆ, ಬ್ರೈನ್ ಒಳಗಡೆ ನಿಮಗೆ ಆಪ್ಷನ್ಸ್ಗಳು ಕೊಡ್ತಾರೆ. ಈ ಏನಪ್ಪ ಎಕ್ಸಾಮ್ ಇದ್ದಂಗೆ, ಈ ಎಕ್ಸಾಮ್ನ ಕ್ಲಿಯರ್ ಮಾಡಿ ತೋರಿಸ್ಲಾ ನೀನು ಕೇಳಿ, ನಿಜವಾಗ್ಲೂ ಒಳ್ಳೇನು ಅಂತೆಲ್ಲ ನೀನು ಈ ಎಕ್ಸಾಮ್ನ ಪಾಸ್ ಮಾಡಿ ತೋರಿಸು, ನಾನು ಅವಾಗ ಒಪ್ಕೋತೀನಿ ನೀನು ಒಳ್ಳೆಯವನು ಅಂತ. ಸೊ ಅದಕ್ಕೋಸ್ಕರ ಅದು ಕರ್ಕೊಂಡೋಗೋದು ಯಾರು ಗೊತ್ತಾ, ನೆಗೆಟಿವ್ ಎನರ್ಜಿ ಅಥವಾ ನೆಗೆಟಿವ್ ಥಾಟ್ಸ್. ನೆಗೆಟಿವ್ ಥಾಟ್ಸ್ನ ನೀವು ಡಿಫೀಟ್ ಮಾಡಬೇಕು ಪಾಸಿಟಿವ್ ಥಾಟ್ಸ್ನಿಂದ. ಸೊ ನಿಮ್ಮಲ್ಲಿರೋ ಪಾಸಿಟಿವಿಟಿನ ನೀವು ಒಳ್ಳೆಯವರು, ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಓಡಾಡ್ತಿರ್ತೀರ, ಬಟ್ ಏನು ಮಾಡ್ತಾರೆ, ನಿಮ್ಮ ಸಮಾಜ ಕೆಟ್ಟದಿರುತ್ತೆ. ಅದರಿಂದ ನಿಮ್ಮ ತಲೆಯಲ್ಗಡೆ ನೆಗೆಟಿವ್ ಪಾಸಿಟಿವ್ ದಿನಾ ಯುದ್ಧ ಮಾಡ್ತಾನೆ ಇರ್ತವೆ. ನೀವು ಯಾವ್ದಾರು ಒಬ್ಬ ಈಚೆ ಬರಲೇಬೇಕು. ನೀವೇನು ಮಾಡ್ತೀರಾ, ಇಲ್ಲ ನಾನು ಅವನ ಥರ ಬದುಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀನು ಅವನ ಥರ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಇಲ್ಲ ನಾನು ಅವ್ನು ಆಪೋಸಿಟಾಗಿ ನಾನು ಒಳ್ಳೆನಾಗಿ ಬದುಕಬೇಕು ಅಂತ ಬದುಕಕ್ಕೆ ಟ್ರೈ ಮಾಡ್ತೀರಾ, ಬಟ್ ನಿಮ್ಮ ಸಮಾಜ ಆ ಥರ ನಿಮ್ಮನ್ನ ಆಗಕ್ಕೆ ಬಿಡಲ್ಲ. ಸೊ ಇದು ತುಂಬ ನಡೀತಾ ಇರೋದ್ರ ಪ್ರಕಾರ ಯುದ್ಧ ಕಂಪ್ಲೀಟ್ ಆಗಬೇಕು. ಅದಕ್ಕೆ ಆ ನೆಗೆಟಿವ್ ಕರ್ಕೊಂಡೋಗಿ ನಿಮ್ಮನ್ನ ಬ್ರೈನ್ ಒಳಗಡೆ ಕೂಡಾಕತ್ತೆ. ಒಳ್ಳೇದನ್ನ ಬ್ರೈನ್ ಒಳಗಡೆ ಕೂಡಾಕ್ಬಿಟ್ರೆ ಈಚ್ ಕಡೆ ಏನು ಉಳ್ಕೊಳ್ಳುತ್ತೆ, ನೆಗೆಟಿವ್ ಮಾತ್ರ. ಅದನ್ನೇ ತೋರ್ಸೋಕೆ ಟ್ರೈ ಮಾಡ್ತಾ ಇರೋದು.
ಬೇರೆಯವ್ರ ಖುಷಿಗೋಸ್ಕರ ಬದುಕಬೇಕು. ಪರೋಪಕಾರಾರ್ಥಂ ಇದಂ ಶರೀರಂ.
ನೀವು ಬೇರೆಯವ್ರಲ್ವ, ನೀವು ನನ್ನ ಕೈಲಿ ಅದೇ ತಿನ್ರಿ, ನನಗೆ ಹಿಂಗೆ ಬದುಕೋದಕ್ಕೆ ಇಷ್ಟ ಅಂತ. ಅದಕ್ಕೆ ಅವನು ಸರಿ ಈ ಈ ಈ ಲಾಜಿಕ್ ಪ್ರಕಾರ ಮಾತಾಡೋದಾದ್ರೆ ನೀವು ಬೇರೆಯವ್ರ ಕೈಲಿ ತುಳಿಸ್ಕೊತಾನೆ ಇರ್ತೀರಾ. ಈಗ ಯಾರು ಬೇರೆಯವನು ನಾನು ಹಿಂಗೆ ಕಣ ಬದುಕೋದು, ನಾನು ಇಷ್ಟ ಬಂದಂಗೆ ಬದುಕ್ತೀನಿ, ನನ್ನ ಲೈಫ್ನ ನನ್ನ ಇಷ್ಟ ಬಂದಂಗೆ ಬದುಕ್ತೀನಿ, ನೀನು ಯಾವನ ಕೇಳೋಕ್ಕೆ ಅಂತಾನೆ. ಅವ್ನು ಹೊಡೆದ್ರು ಹೊಡ್ಸ್ಕೋಬೇಕು. ನೀವು ಬೇರೆಯವ್ರಿಗೋಸ್ಕರ ಬದುಕ್ತೀರಾ ತಾನೆ, ಅವ್ನು ಹೊಡೆದ್ರು ಹೊಡ್ಸ್ಕೋಬೇಕು, ಸಾಯಿಸಿದ್ರು ಸಾಯಿಸಿಸ್ಕೋಬೇಕು. ಇದು ಆ ಲಾಜಿಕ್ ಪ್ರಕಾರ ಅವ್ರು ಹೇಳಿದ್ದು.
ನನ್ನ ಹೆಂಡತಿ ಸಾಲ್ದು ಅಂತ ಇನ್ನೊಬ್ಳು ಇಟ್ಕೊಂಡಿದ್ದೀನಿ ಸ್ವಾಮಿ. ಅದವಳಿಗೂ ಗೊತ್ತು, ಬೇಕಾದ್ರೆ ಕೇಳಿ ನೋಡಿ.
ಹಂಗಂದ್ರೂ ಯಾಕೆ ಕಪಾಳ ಕೊಡಿತಾರೆ? ಸ್ವಾರ್ಥ ಒಳ್ಳೇದು ಅಂತಾರೆ, ಆವಾಗ Upendra ಕಪಾಳ ಕೊಡಿತಾರೆ. ಏನಕ್ಕೆ? ನೀನು ಸ್ವಾರ್ಥಿ ಅಂತ ಅನ್ಕೊಂಬಿಟ್ಟು ಬದುಕ್ತಾ ಇದ್ರೆ ಪಾಪ ಅವರೆಲ್ಲ ಏನು ಮಾಡ್ತಾರೆ? ಅವರೆಲ್ಲನೂ ನೀನು ಸರಿ ಅನ್ಕೊಂಡ್ ಬದುಕ್ತವ್ರೆ, ನಿನಗೋಸ್ಕರ ಬದುಕ್ತವ್ರೆ. ನೀನು ಕಚಡ ನನ್ನ ಮಗ, ನೀನು ಏನಪ್ಪ ಅದು ನಿನಗೋಸ್ಕರ ಬದುಕ್ತದೆ, ಅದು ತಪ್ಪಲ್ವಾ? ನೀನು ನಿನಗೋಸ್ಕರ ಬದುಕ್ತಾರೆ, ಬೇರೆಯವರೆಲ್ಲ ಏನು ಮಾಡ್ತಾರೆ? ಅದಕ್ಕೆ ಕಪಾಳ ಕೊಡಿತಾನೆ. ನಾನು ನನಗೋಸ್ಕರನೇ ಬದುಕ್ತಾರೆ, ಅದಕ್ಕೆ ತಿನ್ನು ಒದೆ ಮಗನೇ ಅಂತ ಒದೆ ಕೊಡೋದು. Because ನೀನು ನಿನಗೋಸ್ಕರ ಬದುಕ್ತಾರೆ, ನಾನು ನನಗೋಸ್ಕರನೇ ಬದುಕ, ಅಂದರೆ ಒದೆ ತಿನ್ನು, ನಾನು ಹೊಡೆದ್ರೆ ಹೊಡೆಸ್ಕೋಬೇಕು, ತಟ್ಟಿದ್ರೆ ತಟ್ಟಿಸ್ಕೋಬೇಕು, because ನಾನು ನನಗೋಸ್ಕರ ಬದುಕ್ತಾ ಇದ್ದೀನಿ.
ನನ್ಗೇನ್ ಬೇಕಾದ್ರೂ ಮಾಡಿ, ಆದ್ರೆ ನನ್ ಮಗುನ್ ಬಿಟ್ಬಿಡಿ.
ಮೂರನೇ ಸ್ಟೇಜು ಸ್ವಾರ್ಥ ನಿಸ್ವಾರ್ಥ ಎರಡೂ ಐತೆ. ರೆಪ್ರೆಸೆಂಟೇಷನ್ ಗೊತ್ತಾ? ಏನು ಗೊತ್ತಾ? ನನಗೇನಾದರೂ ಪರವಾಗಿಲ್ಲ, ಅಲ್ಲಿ ನಿಸ್ವಾರ್ಥ ಬಂತು ಸರಿನಾ, ನನ್ನ ಮಗಂಗೆ ಏನು ಮಾಡಬೇಡಿ ಅಂತ ಹೇಳ್ತಾರೆ. ಸೊ ಅಲ್ಲಿ ಸ್ವಾರ್ಥ ಬಂದ್ಬಿಡ್ತು. ಇಲ್ಲಿ ಸ್ವಾರ್ಥ ನಿಸ್ವಾರ್ಥ ಎರಡೂ ಬಂತು. ಬಟ್ ಇಲ್ಲಿ ಏನಾಗ್ಬಿಡುತ್ತೆ ಟ್ವಿಸ್ಟು, ಅದಕ್ಕೆ Upendra ಅವ್ರು ಬೈತಾರೆ, ನೀವು ಇದು ಇಷ್ಟೆಲ್ಲ ಕಷ್ಟಪಟ್ಬಿಟ್ಟು ಮಾಡ್ತಿದ್ದೀರಾ, ಹೌದು ನೀವು ಮಾಡಿದ್ದು ಕರೆಕ್ಟಾಗೈತೆ, ಸ್ವಾರ್ಥನೂ ಇತ್ತು ನಿಸ್ವಾರ್ಥನೂ ಇತ್ತು, ಬಟ್ ನೀವು ಇದನ್ನ ಯಾರಿಗೋಸ್ಕರ ಮಾಡ್ತಾಯಿದ್ದೀರಾ? ಆ ಹುಡುಗಂಗೋಸ್ಕರ ಮಾಡ್ತಾರೆ. ಬಟ್ ಅವ್ನು ದೊಡ್ಡವನಾದ್ಮೇಲೆ ಲೋಫರು ಲಫಂಗ ಕಚಡ ನನ್ನ ಮಗ ಆಯ್ತಾನೆ, ಅವನಿಗೋಸ್ಕರ ನೀವು ಕಷ್ಟೊಂದು ಕಷ್ಟಪಟ್ರಾ ಅಂತ ಹೇಳ್ತಾನೆ. ಅದಕ್ಕೆ ಅವರು ಒಳಕ್ಕೆ ಹೋಗೋದು, ಹೋಗಿ ಒಳಿಕೆ ಅಂತ.
ನೀನ್ ಬದುಕ್ಬೇಕು ಅಂದ್ರೆ ಕೆಟ್ಟವನಾಗು, ನಂತರ ಕೆಟ್ಟ ಕೆಲಸ ಮಾಡ್ಕೊಂಡು ಖುಷಿಯಾಗಿರು.
ಇದು ಯಾಕೆಂದರೆ ನೆಗೆಟಿವ್ ಥಾಟ್ಸು, ಯಾಕೆಂದ್ರೆ ಅವ್ರ ಅಪ್ಪ ಅಮ್ಮ ಸತ್ತೋಗಿರ್ತಾರೆ, ಅದಕ್ಕೆ ಅವ್ನ ತಲೆ ಒಳಗಡೆ ಇದು ನೆಗೆಟಿವ್ ಥಾಟ್ಸ್ಗಳು ಬರ್ತಾ ಇರುತ್ತೆ. ಯಾರಿಗೆ? ಆ ಹುಡ್ಗಂಗೆ, ಚಿಕ್ಕ ಹುಡ್ಗಂಗೆ. ಅದ್ರೊಳಗೆ ನೆಗೆಟಿವ್ ಥಾಟ್ಸ್ ತುಂಬ್ತಾ ಇರೋರು Upendra ಅಂತ ನೆಗೆಟಿವ್ ಕ್ಯಾರೆಕ್ಟರ್. ಇದು ಇನ್ನರ್ ವರ್ಲ್ಡ್ ಔಟರ್ ವರ್ಲ್ಡ್ ಎರಡರೂ ನಡೀತೈತೆ. ಔಟರ್ ವರ್ಲ್ಡಲ್ಲಿ ನೆಗೆಟಿವ್ ಅಂದರೆ Upendra ನೇ ಅವ್ರನ್ನ ಸಾಯಿಸ್ಬಿಟ್ಟು ಆ ಹುಡುಗಂಗೆ ತಲೆಗಡೆ ಇಲ್ಲದೆ ಇರೋದನ್ನ ಥಾಟ್ಸ್ ಹಾಕ್ತಾರೆ. ನೋಡು, ಒಳ್ಳೆಯವರಾಗಿ ಬದುಕಿದ್ರೆ ಪ್ರಯೋಜನ ಇಲ್ಲ, ಕೆಟ್ಟವನಾಗಿ ಬದುಕಬೇಕು ನೀನು. ಅದಕ್ಕೆ ನೋಡಿ ಎಷ್ಟೊಂದು ಪಿಕ್ಚರಲ್ಲಿ ಚಿಕ್ಕ ಚಿಕ್ಕ ಹುಡುಗರದ್ದು ಕ್ಯಾರೆಕ್ಟರ್ಗಳನ್ನ ತೋರಿಸ್ತಾರಲ್ಲ, ಅವ್ನು ನೆಗೆಟಿವ್ ಒಳಗಡೆ ಹೆಂಗೆ ಎಂಟ್ರಿ ಆಯ್ತಾನೆ ಅಂತ. ಅದಕ್ಕೆ ಅಪ್ಪ ಅಮ್ಮ ತುಂಬ ಇಂಪಾರ್ಟೆಂಟ್. ಅಪ್ಪ ಅಮ್ಮ ಗುರುಗಳು ಒಬ್ಬ ವ್ಯಕ್ತಿನ ಶೇಪ್ ಮಾಡೋದ್ರಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ಗಳನ್ನ ಪ್ಲೇ ಮಾಡ್ತಾರೆ ಅಂತ. ಅವ್ರು ಮೂರು ಜನ ಅವ್ರ ಇಂಪಾರ್ಟೆನ್ಸ್ನ ಕರೆಕ್ಟಾಗಿ ಪ್ಲೇ ಮಾಡಲಿಲ್ಲ ಅಂದರೆ ಹುಡುಗ ಆಟೋಮೆಟಿಕ್ಕಾಗಿ ನೆಗೆಟಿವ್ ಥಾಟ್ಸ್ ಒಳಗಡೆ ಎಂಟ್ರಿ ಕೊಡ್ತಾನೆ. ಆ ನೆಗೆಟಿವ್ ಥಾಟ್ಸ್ ಒಳಗಡೆ ಎಂಟ್ರಿ ಕೊಟ್ಟರೆ ಅವನಷ್ಟಕ್ಕಿಂತ ಮೃಗ ಅಥವಾ ರಾಕ್ಷಸ ಇನ್ಯಾರು ಬರಲ್ಲ. ಅದನ್ನೇ ಇಲ್ಲಿ ತೋರ್ಸೋಕೆ ಟ್ರೈ ಮಾಡ್ತಾ ಇರೋದು ಅವನ. ಅದಕ್ಕೆ ನೋಡಿ, ಇನ್ನರ್ ವರ್ಲ್ಡ್ ಒಳಗಡೆ ನೆಗೆಟಿವ್ ಥಾಟ್ ಅವನಿಗೆ ಹೇಳ್ಕೊಡ್ತೈತಿ ಹಿಂಗೆ ಹಿಂಗೆ ಮಾಡು ಅಂತ. ಔಟರ್ ವರ್ಲ್ಡ್ ಒಳಗಡೆ ಆ ಹುಡುಗ ಅವ್ರ ಅಪ್ಪ ಅಮ್ಮನ ಸಾಯಿಸ್ತವನ್ನ ಮಕ್ಕ ನೋಡ್ಬಿಟ್ಟು ಓಡೈತಾನೆ.
ಕಮರ್ಷಿಯಲ್ ಮಾಸ್ ಹೀರೋ ಆಗು, ಮಚ್ಚಿಡ್ಕೊಂಡು ಕೊಚ್ಚು, ದೊಡ್ಡ ಸ್ಟಾರ್ ಆಗಿ ಖುಷಿಯಾಗಿ ಬದುಕು.
ಇಲ್ಲಿ ಅಗೇನ್ ರೆಪ್ರೆಸೆಂಟೇಷನ್ ಮಾಡ್ತಾವೆ ನೋಡಿ ಫ್ಯಾಮಿಲಿ. ಅದು ನಿಮ್ಮ ಈಗಿನ ಜನ್ರೇಷನ್ ಡೈರೆಕ್ಟರ್ಸ್ಗೆ ಇಂಡೈರೆಕ್ಟಾಗಿ ಹೇಳ್ತಾ ಇರೋದು. ಇದೇ ಥರ ಕ್ಲಾಸ್ ಪಿಕ್ಚರ್ಗಳನ್ನ ಮಾಡ್ಕೊಂಡು ಕೂತ್ಕೊಬೇಡಿ, ಯಾರು ನೋಡಲ್ಲ ಗಿಡಲ್ಲ, ದುಡ್ಡು ಸಂಪಾದನೆ ಆಗಲ್ಲ. ಅದ್ರ ಬದಲು ನಾಲ್ಕು ಜನ ಹೊಡೆಯೋದು, ನಾಲ್ಕು ಜನ ಸಾಯಿಸೋದು, ಈ ಥರ ಒಳ್ಳೆ ಮಾಸ್ ಮಸಾಲ ಪಿಕ್ಚರ್ಗಳನ್ನ ಮಾಡಿ ಚೆನ್ನಾಗಿ ಓಡುತ್ತೆ, ನೀವು ಸಂಪಾದನೆ ಮಾಡ್ತೀರಾ, ಎಲ್ಲರಿಗೂ ಇಷ್ಟನೂ ಆಗುತ್ತೆ. ಅವ್ರು ನಿಮ್ಗೆ ಹೆಂಗೂ ಓ ಸಖತ್ತಾಗಿರೋ ಪಿಕ್ಚರ್ ಮಾಡಿದ್ದೀರಾ ಅಂತ ಚಪ್ಪಾಳೆನ ಕೊಡ್ತಾರೆ ಅಂತ ಹೇಳ್ತಾ ಇರೋದು ಯಾರು? Negative thoughts.
ಇವನ್ ದಾವೂದ್ ಇಬ್ರಾಹಿಂ, ಇವನ್ ಒಸಾಮಾ ಬಿನ್ ಲ್ಯಾಡನ್ ಆಗ್ಬೋದು.
ಅದಕ್ಕೆ ಅವ್ರು ಹೇಳೋದು ದಾವೂದ್ ಇಬ್ರಾಹಿಂ ಅಥವಾ ಒಸಾಮಾ ಬಿನ್ ಲಾದನ್ ಯಾಕಾಯ್ತಾನೆ ಅಂತ ಹೇಳ್ತಾರೆ ಅಂದರೆ ಸಿಂಪಲ್, because ಅವನು ಈಗ ನೆಗೆಟಿವ್ನ ಎಕ್ಸೆಪ್ಟ್ ಮಾಡ್ಕೊಂಡು ಓಡ್ತಾರವನು. ಸೊ ನೆಗೆಟಿವ್ನೇ ನಿಜ ಅಂದ್ಕೊಂಡು ಬದುಕ್ತಾರವನು. ಆ ನೆಗೆಟಿವ್ ಹೇಳಿದ ನಿಜ. ಸೊ ಅವನು ಅದನ್ನೇ ಆಗಕ್ಕೆ ಹೋಗೋದು. ಅವ್ನು ಯಾವುದೋ ಲೋಫರ್ ಕೆಲಸನ ಮಾಡ್ತಾನೆ ನೆಕ್ಸ್ಟ್ ಇಲ್ಲಿಂದ, because ಅವ್ನ ಲೈಫಲ್ಲಿ ಯಾರೋ ಅವ್ನಿಗೆ ಕೆಟ್ಟದ್ದು ಮಾಡಿದ್ರು. ಸೊ ಅವನೇನು ಅನ್ಕೊಂಡೆ, ನನಗೆ ಯಾರೋ ಕೆಟ್ಟದ್ದು ಮಾಡಿ ನಾನು ಬೇರೆಯವ್ರು ಕೆಟ್ಟದ್ದೇ ಮಾಡ್ತೀನಿ ಅಂತ. ಸೊ ಆ ಲಾಜಿಕ್ ಮೇಲೆ ಈ ಸೀಕ್ವೆನ್ಸ್ ಬರೋದು. ಇದು ಇನ್ನರ್ ವರ್ಲ್ಡ್ ಔಟರ್ ವರ್ಲ್ಡ್ ಎರಡರಲ್ಲೂ ನಡೀತದೆ.
ಏ, ಬಿಟ್ರೆ ಓಡೋಗ್ತೀಯಲ್ಲ, ಎಲ್ಲೋ ನನ್ ದುಡ್ಡು ಕೊಡ್ತೀನಿ ಅಂದಲ್ವೋ ಎಲ್ಲೋ?
ಅಕ್ಕ ಓಡೋಗಲ್ಲ ಬಿಡಕ್ಕ, ಹೊಡಿಬೇಡ ಅಕ್ಕ, ಅಕ್ಕ ಓಡೋಗಲ್ಲ ಬಿಡ.
ಇನ್ನು ಯಾವುದೋ ಹುಡುಗಂಗೆ ಹೊಡಿತಾ ಇರ್ತಾಳೆ. ಏನಕ್ಕೆ ಅಂದ್ರೆ ನಿಮಗೆ ಮನ್ಸಿಗೆ ಗೊತ್ತು ಅವ್ನು ದುಡ್ಡು ಕೊಡಲ್ಲ, ದುಡ್ಡು ಇಸ್ಕೊಂಡ್ರು ದುಡ್ಡು ಕೊಡಲ್ಲ ಅಂತ. ಅದಕ್ಕೆ ನಿಮ್ಮ ಮನ್ಸು ಮೊದಲೇ ಜಗಳ ಮಾಡಕ್ಕೆ ಹೋಗ್ಬಿಟ್ಟೈತೆ. ನನ್ನ ಮಗ ಕಳ್ಳನ ಮಗ, ಮೋಸ್ಗಾರ ನನ್ನ ಮಗ, ನಿಮಗೆ ಗೊತ್ತಿರುತ್ತೆ. ಕೆಲವೊಂದೊಂದು ಟೈಮ್ ಏನಾಗುತ್ತೆ ಅಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ ಯಾರೋ ಇರ್ತಾರೆ, ಅವ್ರು ದುಡ್ಡು ಇಸ್ಕೊಂತಾರೆ, ನಿಮಗೆ ಗೊತ್ತು, ಮನ್ಸು ಹೇಳ್ತಾ ಇರುತ್ತೆ ಕಚ್ಚಡ ನನ್ನ ಮಗ ಇವನು ದುಡ್ಡಂತೂ ವಾಪಸ್ ಕೊಡಲ್ಲ ಇವನು ಪಕ್ಕ, ಆದ್ರೂ ಕೊಡ್ತಾ ಇದ್ದೀನಿ ಹೋಗ್ಲಿ ಪಾಪ ಅಂತ. ಸೊ ಇದೇ ರೆಪ್ರೆಸೆಂಟೇಷನ್. ಬಟ್ ಅದ್ರೆ ಡೈರೆಕ್ಟಾಗಿ ಮನ್ಸನ್ನ ಕ್ಯಾರೆಕ್ಟರ್ ರೂಪದಲ್ಲಿ ತೋರಿಸಿರೋದ್ರಿಂದ ಆ ಮನಸ್ಸು ಹೊಡಿತಾ ಇರೋದು ಆ ಹುಡುಗಂಗೆ, ಇವ್ನು ಹೆಂಗೂ ಕಾಸು ಕೊಡಲ್ಲ ಕನ್ನಡ ನನ್ನ ಮಗ ಅಂತ. ಬಟ್ ಆ ಟೈಮ್ಗೆ ಸತ್ಯ ಬರ್ತಾನೆ. ಸತ್ಯ ಬರೋದಂದ್ರೆ ನೋಡಿ, ಸತ್ಯ ಅದೇ ದಟ್ ಇವನ್ ದುಡ್ಡು ಕೊಡಲ್ಲ ಅಂತ, ಅದು ಇನ್ನೊಂದು ಸಿಂಬಾಲಿಕ್. ಆ ಟೈಮ್ಗೆ ಹುಡುಗಿ ಓಡಾಬಿಟ್ಟು ಅವಸ್ಕೊಬಿಡ್ತಾಳೆ. ಆಸ್ ಸಿಂಪಲ್ ಆಸ್ that. ಅಂದರೆ ನಿಮ್ಮ ಮನಸ್ಸು ಎದುರ್ಕೊಳ್ಳೋ ಸ್ಟಾರ್ಟ್ ಮಾಡೋದು.